ಅವ್ರಿಗೆ, ಮೇಜರ್ ಸೂರ್ಯ ಅವ್ರಿಗೆ.
ಜಯವಾಗ್ಲಿ ಜಯವಾಗ್ಲಿ. ಬಂದ್ರ
ಇದಕ್ಕೆಲ್ಲ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ಇಲ್ಲಿವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ. ಇನ್ನು ಮೇಲೆ ನನ್ನ ಹುಟ್ಟಿರಿನಲ್ಲಿ ಸೇವೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಪೇಪರಲ್ಲಿ, ಟಿವಿ ಮಾಧ್ಯಮದಲ್ಲಿ ಕೇಳಿದ್ದೀವಿ ಸರ್. ಏನ್ ಸರ್ ನೀವು ಅಲ್ಲ, ಸರ್ಕಾರ ನಿಮಗಾಗಿ ಬಕ್ಷಿಸ್ಕೊಟ್ರೆ ಅದು ನನಗಾಗಿ ಬೇಡ, ನಮ್ಮೂರೊಂದು ಕುಗ್ರಾಮ ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣ ಎಲ್ಲ ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಿಂದ ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ, ರೋಡ್ ಆಯ್ತು. ಸರ್ಕಾರ ಆಸ್ಪತ್ರೆ ಇದ್ದಿಲ್ಲ, ಸರ್ಕಾರಿ ಆಸ್ಪತ್ರೆಗಳಾಯ್ತು ಸರ್. ಎಷ್ಟು ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್, ಆ ಹಣದಿಂದ ಬಡ ಶಿಕ್ಷಣಕ್ಕೆ ಆಯ್ತು ಸರ್. ನಿಮ್ಮ ಉಪಕಾರ ಎಷ್ಟು ಸ್ಮರಿಸಿದ್ರು ಕಡಿಮೆ ಸರ್, ಕಡಿಮೆ.
ಇದಕ್ಕೆಲ್ಲ ನೀವಿಟ್ಟಂತಹ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ನನಗೆ ಜನ್ಮ ನೀಡಿದವಳು ನನ್ನ ತಾಯಿ, ಹೆಸರು ತಂದು ಕೊಟ್ಟವಳು ಭೂತಾಯಿ. ಈ ಭೂಮಿ ಮೇಲೆ ಪವಿತ್ರವಾದ ಸ್ಥಳಗಳೆಂದ್ರೆ ಎರಡೇ ಎರಡು. ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸ್ತಾನೆ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬುತ್ತಾರೆ. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠವನ್ನು ಹೇಳಿದರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲದಿಂದ ನನ್ನ ಕೈ ಹಿಡಿದುಕೊಂಡು ಬಂದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮಣಿಯನ ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೆ ನಾನು ತುಂಬಾ ಕೃತಜ್ಞತನಾಗಿದ್ದೇನೆ. ಸುಮತಿ
ಸರ್, ಕಾಶ್ಮೀರದಿಂದ ಏನೇನು ಅವ್ನ ಮಾತಿರ್ಲಿಕ್ಕೆ ನನಗೆ ಗುದ್ದಾಡ್ತಾನ್ರಿ ಅವ. ಈಗ ಎಂತ ಮಾತಿತ್ತು ನಿಮ್ದು, ಎಲ್ಲ ಹಾಳು ಮಾಡ್ಬಿಟ್ಟು ನೋಡ್ರಿ ಅವ.
ನೋಡು, ಹಾಗೇನಿಲ್ಲ, ನನ್ನೂರಿನ ಜನಕ್ಕೆ ನಾನೊಂದು ಮಾತು ಹೇಳಲೇಬೇಕು. ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಟೆರರಿಸ್ಟ್ಗಳನ್ನು ಸುಟ್ಟು ಹಾಕಿ ಈ ನನ್ನ ಹುಟ್ಟೂರು ಮೂರು ಮುದೋಳ ನಗರಕ್ಕೆ ಕಾಲಿಟ್ಟಿದ್ದೇನೆಂದರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ. ಅಂದಾಗೆ ಕಾಶ್ಮೀರದಿಂದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಬೆಸ್ಟ್.
ಎಲ್ಲ ತಿಂತ ತಿಂತ ಮಾತಾಡೋಣ.
ಹಾ, ಆ್ಯಪಲ್ ತಿನ್ನೋದು
ರೀ, ಮೊದಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಬಿಸಿ ಬಿಸಿಯಾಗಿ ಒಂದ್ ಹಂಡೆ ನೀರ್ ಕಾಸಿದ್ದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಭಾಳ.
ಬೇಡ ಕಣೆ, ಮೊದಲು ಎಲ್ಲರೂ ಕೂಡಿ ಆಪಲ್ ತಿನ್ನೋಣ.
ಯಾಪಲ್ ಯಾಕ್ರಿ, ತಿಂಡಿ ಮಾಡಿಟ್ಟಿದ್ದೀನಿ, ಹಾಕೊಡ್ತೀನಿ ಆಯ್ತಾ?
ತಿಂಡಿ ಮಾಡಿರ್ತಿದೀಯ ಇವರಿಗೆ.
ಹಾ, ನನಗೆ ಮೊಸರು ಅವಲಕ್ಕಿ ಇಷ್ಟ ಭಾಳ್ರಿ.
ಆಯ್ತಾಯ್ತು ಹಾಕೊಡ್ತೀನಿ. ಆಯ್ತಪ್ಪ, ಅದನ್ನೇ ಕೊಡ್ತೀನಿ. ನಿನಗೇನ್ ಬೇಕು?
ಅದನ್ನು ಮಾಡ್ಕೊಡ್ತೀನಿ, ಆಯ್ತಿಲ್ಲ?
ಅಯ್ಯಪ್ಪ, ಗಂಗಾವನ ಕೈ ತಿಂದ್ರು ರೂಢ ಆಗೈತೆ.
ಬನ್ರಿ. ಅಲ್ಲ, ಮಹೇಂದ್ರ ಬಂದಲ್ಲ.
ಅಯ್ಯಪ್ಪ ಸರ, ಮಹೇಂದ್ರ ಬಂದ. ಇನ್ ಮ್ಯಾಲ ನಾವು ಮನ್ಯಾಗ ಒಂದು ಐದು ಸೆಕೆಂಡ್ ನಿಂದ್ರಂಗಿಲ್ಲ.
ಯಾಕೋ ಏನಾಯ್ತು?
ಏ.
ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
ಅಪ್ಪ ಮಹೇಂದ್ರ, ನನ್ನ ಸ್ವಾಗತಿಸ್ಬೇಕೆಂದು ನನ್ನ ಊರಿನ ಜನ ಎಲ್ಲರೂ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ದರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ವು. ಹೋಗ್ಲಿ ಬಿಡು, ಅಲ್ಲೆಲ್ಲೂ ನೀನು ಸುಳುವೇ ಸಿಗ್ಲಿಲ್ಲ, ಈಗಲಾದ್ರೂ ಬಂದಿಯಲ್ಲ. ಏ ಮಹೇಂದ್ರ, ಹೇಗಿದ್ದೀಯೋ ಕಂದ? ಹೇಗಿದ್ದೀಯ?
ಯಾಕೆ ಕಾಣ್ತಾ ಇದ್ದೇನೆ? ಹಾ, ಯಾಕೆ ಕಾಣ್ತಾ ಇದ್ದೇನೆ?
ಯಾಕೆ ಕಾಣ್ತಾ ಇದ್ದಾರೆ? ನಿನಗೇನಾಗಿದೆ? ಒಳ್ಳೆ ಮಣ್ಮತ್ತು ಕಂಡಂಗೆ ಕಾಣ್ತಾ ಇದೆಯಲ್ಲ. ಅಂದಾಗೆ ಯಾರೇ ಹುಡುಗಿ?
ಇವಳು ನನ್ನ ಹೆಂಡತಿ ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆನ ಐತಿವಾ, ಕರೆನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾರಾಜ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳು. ಎಷ್ಟೇ ಸಾಕೋ, ಇನ್ನು ಏನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು. ಮೂರು ದಶಕಗಳ ಕಾಲ ಗಡಿಯಲ್ಲಿದ್ದು ಸೇವೆ ಮಾಡಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವೋ, ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೆ ನಾನು ಭಿಕಾರಿ, ಲಜ್ಜೆಗೆಟ್ಟವಳು, ಹೊಲಸು ಮನೆತನದಿಂದ ಬಂದಿದ್ದೀನ ಅಂತ ತಿಳ್ಕೊಂಡಿದ್ದೀರಾ? ನೋಡಿ, ಮಾತಾಡುವಾಗ ಮಾತಲ್ಲಿ ಸ್ವಲ್ಪ ಹಿಡ್ತಾ ಇರ್ಲಿ.
ನೋಡವಾ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಹೆಣ್ಣು ತರಬೇಕಂತ.
ಏನ್ರಿ ಇದು? ಅಲ್ಲ, ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ನಿಯತಿಗೆಟ್ಟವರ ಮಗಳು ಅಂತ ನಿಮ್ಮ ತಾಯಿ ಬಾಯಿ ಬಂದಾಗ ಬೈತಾ ಇದ್ರು ಸಹಿತ ನೋಡ್ಕೊಂಡು ಸುಮ್ನೆ ನಿಂತಿದ್ದೀರಲ್ಲ, ನಿಮಗೇನ್ ಅನ್ಸಲ್ವಾ?
ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನೇ ಮಾತಾಡಕತ್ತಿ.
ಆ ಸಾಕ್ ಸುಮ್ನಿರವ. ಇನ್ ಮುಂದೆ ನೀ ಏನೇ ಮಾತಾಡಿದ್ರು ನನ್ ಜೊತೆ ಮಾತಾಡ್ಬೇಕು.
ಅದಕ್ಕೆ ಉತ್ತರ ನಾನು ನಾನ್ ಕೊಡ್ತೇನೆ. ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು, ಏನು ಅನ್ಕೊಡ್ದು
ಸುಮತಿ, ಒಂದೇ ಒಂದು ಕತ್ತಿರು ಅಗಸ ಅದು ನನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರು ಒಬ್ಬನೇ ಮಗ, ನಾವು ಅವನು ಇದೇ ರೀತಿ ಬೆಳೆಸ್ಬಿಟ್ಟಿವಲ್ಲ ಸುಮತಿ, ಇದೇ ರೀತಿ ಬೆಳೆಸ್ಬಿಟ್ಟಿವಲ್ಲ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಶಲಟು ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಸಿಪಾಯಿಗಳಿಲ್ಲ, ಯಾವ ಸೈನಿಕರು ಅಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ನೀನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾದ್ರು ಮಾತಾಡಿದ್ರೆ
ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧ್ರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಯಾಕೆ ಒದರಾಡ್ತಾ ಇದೆಯಾ? ಈಗೆಂದು ಏನ್ ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸ್ಬೇಕು ಅಂತೂ ಹೆತ್ತವ್ರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಕಷ್ಟ ಕೊಡದೆ ಅವನು ಇಷ್ಟದಂತೆ ಬೆಳೆಸ್ಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು.
ರೀ, ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ.
ಹೌದು.
ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆ ತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಆಹಾ, ನೀನು ನನ್ನ ಪಾಲಿಗೆ ತಾಯಿಯಾಗಿ ಬರಲಿಲ್ಲ, ನೀನೊಂದು ದೊಡ್ಡ ನಾಯಿ.
ಬಾಯಿ ಮುಚ್ಚೋ ರಾಸ್ಕಲ್, ಏನ್ ಮಾತಾಡ್ತಾ ಇದೀಯ ನೀನು? ಈ ನಿನ್ನ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ? ನಿನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಎದಿ ಹಾಲನ್ನು ಕುಡಿಸಿ ತುತ್ತು ಮಾಡಿ ಉಣಿಸಿದ ಈ ತಾಯಿ ಋಣವನ್ನು ತೀರಿಸಬೇಕಾದ್ರೆ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು. ಏನೋ
ರೀ, ಅಷ್ಟಿಲ್ಲದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೆ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತೀರಾ? ನಾನ್ ನಿಮ್ಗೆ ಅವತ್ತೇ ಬಡ್ಕೊಂಡಿರಿ, ನಾನು ಬೆನ್ನ ಹತ್ತಿ ಬರಬೇಡಿ, ಪ್ರೀತಿ ಪ್ರೇಮ ಅಂತ ನಂಬಿಸ್ಬೇಡಿ ಅಂತ. ನನ್ ಮಾತೆಲ್ಲಿ ಕೇಳ್ತೀರಾ ನೀವು? ಎಷ್ಟೇ ಆದ್ರೂ ನೀವು ನಿಮ್ಮ ತಂದೆ ತಾಯಿ ಗುಲಾಮರಾಗಿ ಬಿದ್ದಿರ್ತೀರಲ್ವಾ? ಹಾ, ಅವ್ರು ನೋಡಿದ ಹುಡುಗಿಯನ್ನ ಮದುವೆಯಾಗಿ ಹಾಯಾಗಿ ಇರ್ಬೇಕಾಗಿತ್ತು ನೀವು. ಅದನ್ನು ಬಿಟ್ಟು ನಮ್ಮಂತ ಅಮಾಯಕ ಹುಡುಗರಿಗೆ ಯಾಕ್ರಿ ಪ್ರೀತಿ ಪ್ರೇಮ ಅಂತ ನಂಬಿಸಿ ಮೋಸ ಮಾಡ್ತೀರಾ ನೀವು?
ಅರ್ಥವಾಯ್ತು ಇವ್ರು ಎಂತ ಅನ್ನೋದು ನನಗೆ ತುಂಬಾನೇ ಅರ್ಥವಾಯ್ತು. ನಾವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿದ್ದ ಇವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ ಶರ್ಮಿಳಾ.
ಅಯ್ಯೋ ಇಲ್ಲಪ್ಪ, ಇಲ್ಲ, ನೀನ್ ಮದ್ವೆ ಮಾಡ್ಕೊಂಡ್ ಬಂದಿರೋದು ನಮಗ್ ಸಂತೋಷನೇ. ಆದ್ರೆ ಹೇಳ್ದೆ ಕೇಳ್ದೆ ಮದುವೆ ಮಾಡ್ಕೊಂಡ್ ಬಂದ್ರಲ್ಲ, ತಂದೆ ತಾಯಿಗಳಲ್ವೇನಪ್ಪ, ಅದಕ್ ಸ್ವಲ್ಪ ದುಃಖ ಆಗ್ತಾ ಇದೆ. ನೀನೇನು ಚಿಂತೆ ಮಾಡ್ಬೇಡ, ಹೋಗಪ್ಪ, ಒಳಗ್ ಹೋಗಿ ರೆಸ್ಟ್ ಮಾಡಿ ಹೋಗು, ಹೋಗು.
ನೋಡಮ್ಮ ತಾಯಿ, ನೀನು ಯಾರು ಎತ್ತ ಅಂತ ಒಂದು ಗೊತ್ತಿಲ್ಲ ಬಗ್ಗೆ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ನಾವು ಹಾಗೆ ಒಬ್ಬನೇ ಒಬ್ಬನ ಮಗನ ಬಗ್ಗೆ ಬೆಟ್ಟದಟ್ಟು ಕನಸು ಕಟ್ಕೊಂಡಿದ್ದೇವೆ. ಆದ್ರೆ ಆ ಬೆಟ್ಟದಂತ ಕನಸು ಎಷ್ಟು ಬೇಗ ಒಡೆದು ನುಚ್ಚು ನೂರು ಆಗ್ತಿರ್ತ ಭಾವಿಸಿರ್ಲಿಲ್ಲಪ್ಪ, ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಯಾವುದೇ ಕಾಲಕ್ಕೂ ನಿಮ್ಮ ಕಣ್ಣಿಂದ ಒಂದೇ ಒಂದು ಹನಿ ಕಣ್ಣೀರ್ ಕೂಡ ಬರಬಾರ್ದು ಅಂದ್ರೆ, ಯುದ್ಧ ಭೂಮಿಯಲ್ಲಿ ವೈರ ಎದೆಯನ್ನು ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮ ಎದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಬರಬಾರ್ದು ಅಂದ್ರೆ ಬರಬಾರ್ದು. ನೋಡಮ್ಮ, ನೀನೇನು ಚಿಂತೆ ಮಾಡ್ಬೇಡ. ಏನೋ ದುಃಖದಲ್ಲಿ ನಾವ್ ಈ ರೀತಿ ಮಾತಾಡ್ತಾ ಇದ್ದೀವಿ, ನಿನ್ನ ಸೊಸೆ ಅಂತ ನಾವಿಬ್ರು ಒಪ್ಕೊಂಡಿದ್ದೀವಿ. ನಿಜನಮ್ಮ, ನೀನೇನು ಚಿಂತೆ ಮಾಡ್ಬೇಡ, ಹೋಗು.
ನೋಡು ಮಹೇಂದ್ರ, ಯಾಕೋ ಇವಳನ್ನು ಕರ್ಕೊಂಡು ಈ ಮನೆಗೆ ಬಂದಿದ್ದೀಯ. ನಿಮ್ಮ ಗಂಡ ಹೆಂಡ್ರನ್ನು ಸಂತೋಷವಾಗಿ ನಾವು ಒಪ್ಕೊಂಡಿದ್ದೀವಿ. ಈಗಲಾದ್ರೂ ಸಂತೋಷ ತಾನೆ?
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆ ಅಂತೆ ನಿಮ್ಮ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸಮಾಧಾನ ಮಾಡಿಕೋ ಸುಮತಿ, ಈಗ ಏನಂತ ಪ್ರಯೋಜನ ನೋಡು. ನಾವೊಂದು ಕೊಂಡಂತೆ ನಮ್ಮ ಮಗ ಬೆಳಿಲಿಲ್ಲ ಕಣೆ, ನಾವೊಂದು ಕೊಂಡಂತೆ ನಮ್ಮ ಮಗ ಬೆಳಿಲಿಲ್ಲ. ಸೊಸಿ ಇದ್ದಾಗ ಬಾಗಿದ ಮರ ಎಮ್ಮರವಾದ ಮೇಲೆ ಬಾಗುವುದೇನೆ? ಈಗಿದು ಹೆಮ್ಮರವಾಗಿ ಬೆಳೆದು ನಿಂತಿದೆ. ಹಸಿದು ಬಂದವರಿಗೆ ಹಣ್ಣು ಕೊಡುತ್ತಾ ಇಲ್ಲ, ನೆರಳನ್ನ ಆಶ್ರಯ ಬಂದವರಿಗೆ ನೆರಳು ಕೊಡ್ತಾ ಇಲ್ಲ, ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡುತ್ತಾ ಇಲ್ಲ. ಇದೊಂದು ಬರಡು ಮರ ಕಣೆ, ಇದೊಂದು ಬರಡು ಮರ. ಏನಂತ ಪ್ರಯೋಜನ? ಆ ಭಗವಂತನ ತೋರುವ ದಾರಿಯಲ್ಲಿ ನಡೆಯುತ್ತಿರುವ ಯಾತ್ರಿಕರಷ್ಟೇ ನಾವು. ನೋಡೋಣ, ಆ ಭಗವಂತನ ಹೇಗೆ ದಾರಿ ತೋರಿಸ್ತಾರೋ ಹಾಗೆ ಜೀವನ ಸಾಗಿಸಿದ್ರಾಯ್ತು.
ಹಲೋ, ನೀನು ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ,
ದುಡ್ಡು ಬಂದಿದೆಪ್ಪ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ನ ಕೈ ಮುಗಿತೀನ್ವೋ ಇವತ್ತು.
ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಜ್ಯುಟಿ, ಪಿ ಎಫ್, ಸೇವಂತ್ ಪಗಾರ ಸೇರಿ ಒಂದು ಐವತ್ತೊಂದು ಲಕ್ಷ ಬಂದಿದೆ.
ಎಸ್, ಆ ದುಡ್ಡು ನನಗೆ ಬೇಕು.
ಅಪ್ಪ ಮಹೇಂದ್ರ, ಅಷ್ಟೊಂದು ದುಡ್ಡು ನಿನಗೆ ಯಾಕೆ ಬೇಕಂತ ನಾನು ಕೇಳ್ಬೋದಾ?
ಸ್ನೇಹಿತನ ಜೊತೆ ಹುಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟು ಬಂದಿದ್ದೇನೆ, ಹಣನ ನಾಳೆನೇ ತರ್ತೇನಂತ. ಅದಕ್ಕೋಸ್ಕರ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ಕೊಡ್ತೀನಿ ಗಂಧ. ನ್ಯಾಯಯುತವಾಗಿ ಇಂದಿಲ್ಲ ನಾಳೆ ಆ ದುಡ್ಡು ನಿನಗೆ ಸೇರಬೇಕಾದದ್ದು. ಆದ್ರೆ ಒಂದು ಮಾತು, ನಾನು ದುಡಿದು ದುಡ್ಡು ಏನಿದೆಯಲ್ಲ, ಇದು ಅಂತಿಂತ ದುಡ್ಡಲ್ಲ. ಗಡಿಯಲ್ಲಿ ನಿಂತುಕೊಂಡು ಶತ್ರುಗಳ ಜೊತೆ ಹೋರಾಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು ನಿನ್ನ ಭವಿಷ್ಯಕ್ಕಾಗಿ ಉಳಿಸಿ ಬೆಳೆಸಿದ ಹಣ ಕಣೋ ಇದು. ಗಡಿಯಲ್ಲಿ ಸ್ನೇಹಿತರೆಲ್ಲ ಮೋಜು ಮಸ್ತಿ ಮಾಡಿ ಹಣನ್ನೆಲ್ಲ ನೀರಿನಾಗಿ ಖರ್ಚು ಮಾಡ್ತಿರ್ಬೇಕಾದ್ರೆ ನನ್ನ ಆಸೆ ಆಕಾಂಕ್ಷಗಳಿಗೆಲ್ಲ ಕಡಿವಾಣ ಹಾಕಿ ನಿನಗಾಗಿ ಗಳಿಸಿ ತಂದ ಹಣ ಕಣೋ ಇದು.
ರಜಾ ದಿನಗಳಲ್ಲಿ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜಾ ದಿನಗಳನ್ನೆಲ್ಲ ಸರ್ಕಾರಕ್ಕೆ ಮಾಡಿಕೊಂಡು ರಜಾ ದಿನಗಳನ್ನು ಅಲ್ಲೇ ಸೇವೆಗೈದು ನಿನಗಾಗಿ ಉಳಿಸಿ ಗಳಿಸಿ ತಂದ ಹಣ ಕಣ ಇದು. ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರದು ಎಂದು ನಿನಗಾಗಿ ಉಳಿಸಿ ಬೆಳೆಸಿದ ಹಣ ಕಣೋ. ಕೊಡ್ತೀನಿ, ನಿನಗೆ ಕೊಡ್ಲಿ, ಮತ್ತೆ ಯಾರಿಗೆ ಕೊಡ್ಲಿ ಹೇಳೋಣ. ಆದ್ರೆ ಒಂದ್ ಮಾತು ಮಹೇಂದ್ರ, ನೀನು ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯಿಂದ ಮಾಡು. ಈ ಮೇಜರ್ ಸೂರ್ಯನ ಹೆಸರಿಗೆ ಯಾವ ಕಳಂಕ ಬರದಾಗಿ ನಡೆದುಕೊಂಡು ಹೋಗೋದು ನಿನ್ನ ಧರ್ಮ. ಏನ್ ಹೇಳ್ತಾ ಇದ್ದೆ ನಿನಗೆ? ಇದಕ್ಕೆ ಅಕೌಂಟ್ ನಂಬರ್ ಹಾಕು. ನಾನು ಹೇಳಿದ ನೆನಪಿದೆ ತಾನೆ?
Yes, okay okay. ದುಡ್ಡು ಕೊಟ್ಟಲ್ಲ, ಮುಗಿತಪ್ಪ ನಿನ್ ಕೆಲಸ. ಆ ದುಡ್ಡನ್ನ ನಾನು ಹೇಗೆ ಉಪಯೋಗ ಮಾಡ್ಬೇಕು, ಎದಕ್ಕೆ ಉಪಯೋಗ ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮತಿ, ಯಾಕೆ ಕಣ್ಣೀರು ಹಾಕ್ತಾ ಇದೀಯ? ಮಗ ಅಂದ ಮೇಲೆ ನ್ಯಾಯಯುತವಾಗಿ ಅವನಿಗೆ ಸೇರಬೇಕಾದ ಈ ಹಣ ಎಂದಿನ ನಾಳೆ ಸೇರೋದಷ್ಟೇ, ಈಗ ಸೇರ್ಲಿ ಬಿಡು. ನೀನು ಯಾವ್ದಕ್ಕೂ ಕಣ್ಣೀರು ಹಾಕಬೇಡ. ಕೊನೆಗಾಲದಲ್ಲಿ ಬದುಕಿ ಬಾಳಲೆಂದು ಇನ್ನು ಸರ್ಕಾರ ನಮಗೆ ಪೆನ್ಷನ್ ಹಣ ಕೊಡ್ತಾ ಇದೆ. ಅದರಲ್ಲಿ ಜೀವನ ಸಾಗಿಸಿದ್ರಾಯ್ತು. ಅದು ಸಾಲಿಲ್ಲ ಅನ್ಕೋ. ಆ ಭಗವಂತ ಇನ್ನೂ ನನ್ನ ತೋಳಿನಲ್ಲಿ ಶಕ್ತಿ ಇಟ್ಟಿದ್ದಾನೆ. ಕಲ್ಲಲ್ಲಿ ಕೈ ಇಟ್ಟಾದ್ರೂ ನಿನ್ನ ಜೀವನವನ್ನು ಜೋಪಾನ ಮಾಡ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೋತೀನಿ. ಯಾವ್ದಕ್ಕೂ ನೀನು ಕಣ್ಣೀರು ಹಾಕಬೇಡ.